ಓ ಅಕ್ಕ, ಇಲ್ಲಿದ್ಯಾ ನೀನು? ನಾನು ಹುಡುಕ್ತಾ ಇದ್ದೆ. ಹಾಂ ಹೌದು, ಯಾಕೆ ಏನಾಯಿತು? ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತಕ್ಕ. ನಾನು ನಿನ್ನ ಹತ್ರ ಮಾತಾಡಬೇಕಿತ್ತು ಪ್ರೇಮ, ನೀನು ಫ್ರೀ ಆಗಲಿ ಅಂತ ಕಾಯ್ತಿದ್ದೆ. ಅಲ್ಲ ಪ್ರೇಮ, ಮಾವನ ಬಗ್ಗೆ ಹಾಗೆಲ್ಲ ಮಾತಾಡ್ದಲ್ಲ, ನಿಂಗೇನು ಗೊತ್ತು ಮಾವನ ಬಗ್ಗೆ? ನೀನು ಆ ಥರ ಮಾತಾಡಬಾರ್ದಿತ್ತು. ಅತ್ತೆ ಏನೋ ಒಪ್ಕೊಂಡ್ರು ಸರಿ, ಆದರೆ ನಿಂಗೆ ಅವ್ರ ಬಗ್ಗೆ ಏನು ಗೊತ್ತು? ಸರಿಯಾಗಿ ಏನು ಅಂತ ಹೇಳು. ನನ್ನ ಹತ್ರನೂ ಯಾಕೆ ಮುಚ್ಚಿಡ್ತಿದ್ಯಾ ನೀನು? ನಿನ್ನ ಹತ್ರ ಮುಚ್ಚಿಡೋದು ಏನಕ್ಕ ಇದೆ? ನಿನ್ನ ಹತ್ರ ಮುಚ್ಚಿಡೋವಂಥದ್ದು ಏನೂ ಇಲ್ಲ. ಅದಕ್ಕೆ ನಿನ್ನ ಹತ್ರ ಮಾತಾಡೋಣ ಅಂತ ಬಂದೆ. ನನ್ನ ಮಾವನ ಹತ್ರ ಮಾತಾಡಬೇಕು ಮೊದಲು, ಮನೆಯವ್ರ ಹತ್ರ ಎಲ್ಲರ ಹತ್ರ ಹೇಳಬೇಕು. ಆ ವಿಷಯ ಎಲ್ಲರ ಹತ್ರ ಹೇಳಕ್ಕೆ ಮುಂಚೆ ನಿನ್ನ ಹತ್ರ ಹೇಳಬೇಕು, ಅದಕ್ಕೆ ಬಂದೆ. ಏನು ಮನೆಯವ್ರ ಹತ್ರ ಎಲ್ಲ ಹೇಳಬೇಕು? ಅದೇನು ಫಸ್ಟ್ ನನ್ನ ಹತ್ರ ಹೇಳು ಪ್ರೇಮ. ಹೌದಕ್ಕ, ಫಸ್ಟ್ ನಿನ್ನ ಹತ್ರನೇ ಹೇಳಬೇಕು ಅಂತಲೇ ಬಂದೆ. ಏನು ಹೇಳು ಅಕ್ಕ? ನಿಂಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನೀನು ಇದು ನಿಂಗೆ ತಗೋತೀಯ ಅಂತಲೂ ನನಗೆ ಗೊತ್ತಾಗ್ತಿಲ್ಲ. ಆದರೆ ಈ ವಿಷಯ ಮನೆಯವ್ರ ಹತ್ರ ಎಲ್ಲ ಹೇಳಕ್ಕೆ ಮುಂಚೆ ನಿನ್ನ ಹತ್ರ ಹೇಳಬೇಕು ಅಂತಲೇ ಬಂದೆ. ನಿಂಗೆ ಹೆಂಗೆ ಹೇಳೋದಕ್ಕ? ಆದರೆ ನಾನು ಸತ್ಯನೇ ಹೇಳ್ತಿದ್ದೀನಿ, ನೀನು ನಂಬಲೇಬೇಕಷ್ಟೆ. ನಿನ್ಮೇಲೆ ನಂಗೆ ನಂಬಿಕೆ ಇದೆ ಪ್ರೇಮ. ನೀನು ಯಾಕೆ ಸುಳ್ಳು ಹೇಳ್ತೀಯಾ? ನನ್ನ ಹತ್ರ ಅದರಲ್ಲೂ ಯಾಕೆ ಸುಳ್ಳು ಹೇಳ್ತೀಯಾ? ಏನು ಅಂತ ಹೇಳು, ನಾನು ನಂಬ್ತೀನಿ. ಅಕ್ಕ ಏನು ಗೊತ್ತಾ, ಮಾವ ಇನ್ನೊಂದು ಮದುವೆ ಆಗಿದ್ದಾರಕ್ಕ, ಬೇರೆ ಕಡೆ ಸಂಸಾರ ಮಾಡ್ತಿದ್ದಾರೆ. ಅವ್ರಿಗೆ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ. ಹಾಂ, ಏನು ಹೇಳ್ತಿದ್ಯಾ ಪ್ರೇಮ? ಸುಳ್ಳು ಹೇಳ್ತಿದ್ಯಾ? ತಮಾಷೆ ಮಾಡ್ತಿದ್ಯಾ? ಏನು ಹೇಳ್ತಿದ್ಯಾ ನೀನು? ನಾನು ಯಾಕಕ್ಕ ಸುಳ್ಳು ಹೇಳಿ? ಅದ್ರಲ್ಲಿ ನಿನ್ನ ಹತ್ರ ನಿಂಗೆ ಹಂಗೆ ಅನ್ಸುತ್ತೆ ನಾನು ಸುಳ್ಳು ಹೇಳ್ತೀನಿ ಅಂತ? ಇಲ್ಲ, ಮತ್ತೆ ಇದೆಲ್ಲ ಹೇಗೆ ನಂಬೋದು? ನಂಗೆ ನಂಬಕ್ಕೆ ಆಗ್ತಿಲ್ಲ ಪ್ರೇಮ. ಅಯ್ಯಪ್ಪ, ಭಯ ಆಗ್ತಿದೆ. ನನಗೂ ಅಷ್ಟೇ ಅಕ್ಕ, ಫಸ್ಟ್ ವಿಷಯ ಕೇಳಿದಾಗ ಇದೇ ಥರ ಭಯ ಆಯಿತು. ನನಗೂ ನಂಬಕ್ಕಾಗಲಿಲ್ಲ. ನಮ್ಮ ಮಾವ ಆ ಥರನಾ? ಅಯ್ಯಪ್ಪ, ನಮ್ಮ ಮಾವ ದೇವ್ರಂತವ್ರು, ಹಾಗೆ ಹೀಗೆಲ್ಲ ಅನ್ಕೊಂಡಿದ್ನಲ್ಲ ಎಂತ ತುಂಬ ಭಯ ಆಯಿತು. ನಂಗೆ ನಂಬೇಕಾ ಬಿಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಆದರೆ ಕಣ್ಣಾರೆ ಸಾಕ್ಷಿ ನೋಡಿದ್ಮೇಲೂ ಹೇಗಕ್ಕ ನಂಬದೇ ಇರೋದು? ಹೇಗಿದೆಲ್ಲ ಗೊತ್ತಾಯ್ತು ಪ್ರೇಮ ನಿನಗೆ? ಒಂಚೂರು ಬಿಡ್ಸಿ ಹೇಳು. ಏನು ಗೊತ್ತಾಕ್ಕ, ಮೊನ್ನೆ ನನ್ನ ಫ್ರೆಂಡ್ ಮದುವೆಗೆ ಅಂತ ಹೋಗಿದ್ನಲ್ಲ, ಹಾಗೆ ಇನ್ನೊಬ್ಳು ಫ್ರೆಂಡ್ ಮದುವೆಗೆ ಬಂದಿದ್ಲು. ಅವಳಿಗೆ ಹೆಂಗೆ ನಮ್ಮ ಮದುವೆ ಫೋಟೋಗಳು, ನಮ್ಮ ಮನೆ ಫೋಟೋ ಎಲ್ಲ ತೋರಿಸ್ತಾ ಇದ್ದೆ. ಹಾಗೆ ನಮ್ಮ ಮಾವನ ಫೋಟೋ ನೋಡ್ಬಿಟ್ಟು, ಇವ್ರು ಯಾರು ನಿಂಗೆ ಗೊತ್ತಿರೋರಾ, ಯಾರು ಇವರು ಅಂತ ಕೇಳಿದ್ಲು. ಇವರು ನಮ್ಮ ಮಾವ ಅಂತಂದೆ. ಅವಳು ಯಾವ ಥರ ಮಾವ, ನಿಮ್ಮ ಅಮ್ಮ ಅವ್ರ ಅಣ್ಣನಾ ಅಂತಂದ್ಲು. ನಾನೇನು ಮಾತಾಡಲಿಲ್ಲ, ಸುಮ್ಮನಾದೆ. ಯಾಕೆ ನಿನ್ಗೆ ಗೊತ್ತಾ ಇವರು ಅಂತ ಕೇಳಿದೆ. ಅದಕ್ಕೆ ಹೇಳಿದ್ಲು, ಹೌದು ನಮ್ಮ ಮಾವ, ನನಗೂ ಮಾವ ಆಗಬೇಕು, ನಮ್ಮ ಅತ್ತೆ ಇದ್ದಾರಲ್ಲ ಅವ್ರ ಹಸ್ಬೆಂಡು ಅಂತಂದ್ಲು. ನಂಗೆ ಒಂಥರ ಶಾಕ್ ಆಯಿತು. ನಿಮ್ಮ ಅತ್ತೆ ಅವ್ರ ಹಸ್ಬೆಂಡಾ, ಯಾವ ಅತ್ತೆ ಅಂತ ಕೇಳಿದೆ. ಆಗ ಅವಳು ಹೇಳಿದ್ಲು, ಅವ್ರ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಮ್ಮಂದರೆ ಅವರಪ್ಪ ಇದ್ದಾರಲ್ಲ, ಅವ್ರ ಅಪ್ಪನ ತಂಗಿ ಗಂಡ ಅಂತೆ. ಕೇಳಿದ ತಕ್ಷಣ ಒಂಥರ ಶಾಕ್ ಆಗೋಯ್ತು. ಸರಿಯಾಗಿ ನೋಡ್ಬಿಟ್ಟು ಹೇಳು ಅಂತಂದೆ. ಹೌದು ಕಣೆ, ಇರು ನನ್ನ ಹತ್ರನೂ ಫೋಟೋ ಇದೆ ಅಂತ ಅವಳು ಫೋಟೋಗಳು ತೋರಿಸಿದ್ಲು. ನೋಡಿ ಶಾಕ್ ಆಗೈತೆ ಅಕ್ಕ. ಅವ್ರು ದೊಡ್ಡ ದೊಡ್ಡ ಮಕ್ಕಳಿದಾರಂತೆ ಇಬ್ಬರು, ಒಂದು ಹೆಣ್ಣು ಒಂದು ಗಂಡಿದಾರಂತೆ. ಅವ್ರೇನೋ ಓದ್ತಾ ಇದ್ದಾರಾ, ಮದುವೆ ಆಗಿದ್ದಾರಾ, ಅಷ್ಟ್ರ ಬಗ್ಗೆ ನನಗೇನು ಅಷ್ಟೊಂದು ಗೊತ್ತಿಲ್ಲ, ಸರಿಯಾಗಿ ಕೇಳಕ್ಕೆ ಹೋಗಲಿಲ್ಲ. ಆ ಶಾಕಲ್ಲಿ ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ಅಕ್ಕ. ಹೌದಾ? ಅಯ್ಯೋ ಏನಿದು, ಮಾವ ಯಾಕೆ ಹಿಂಗೆ ಮಾಡಿದ್ರು? ಪಾಪ ಅತ್ತೆ ಅತ್ತೆ ನಂದೀಶು, ಗಣೇಶ್ ಅವರು, ಪಾಪ ನೇತ್ರ ಎಲ್ಲರೂ ಅವ್ರನ್ನ ತುಂಬ ನಂಬಿದ್ದಾರೆ. ಅವ್ರು ಇಂಥ ಕೆಲಸ ಮಾಡ್ತಾರೆ ಅಂದರೆ ಯಾರು ನಂಬ್ತಾರೆ? ಅಯ್ಯಯ್ಯೋ, ನಮಗೆ ನಂಬಕ್ಕಾಗ್ತಿಲ್ವಲ್ಲ ಪ್ರೇಮ. ಅತ್ತೆ ಮಾವ ಇವು ಅತ್ತೆ ಅವ್ರ ಮಕ್ಕಳೆಲ್ಲ ಹೆಂಗೆ ನಂಬ್ತಾರೆ? ನಿಜನಾ ಇದೆಲ್ಲ? ನಿಜಾನೇ ಅಕ್ಕ, ನಾನು ಯಾಕೆ ಸುಳ್ಳು ಹೇಳಲಿ? ಅಯ್ಯೋ ದೇವ್ರೆ, ಈಗ ಏನು ಮಾಡೋದು ಪ್ರೇಮ? ಇದೆಲ್ಲ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ. ಅದೇ ಅಕ್ಕ, ಈ ವಿಷಯನ ನಾನು ನಂದೀಶ್ ಅವ್ರಿಗೆ, ಗಣೇಶ್ ಭಾವಂಗೆ, ನೇತ್ರಂಗೆ, ಅತ್ತೆಗೆ ಎಲ್ಲರಿಗೂ ಹೇಳ್ಬಿಡೋಣ ಅಂದ್ಕೊಂಡಿದ್ದೀನಿ. ಮಾವ ಮಾಡ್ತಿರೋ ಸರಿ ಇಲ್ಲ ಅಕ್ಕ, ತುಂಬ ಮೋಸ ಮಾಡ್ತಾ ಇದ್ದಾರೆ ಅವ್ರ ಮನೆಯವ್ರಿಗೆಲ್ಲ. ನಮ್ಗೆ ಯಾರಿಗಂದ್ರೂ ಪರವಾಗಿಲ್ಲ, ಆದರೆ ಅತ್ತೆ ಪಾಪ, ಅತ್ತೆಗೆ ಮೋಸ ಮಾಡ್ತಿದ್ದಾರೆ ಅವರು, ಅವ್ರ ಮಕ್ಕಳಿಗೆ ಮೋಸ ಮಾಡ್ತಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಬಿಡಬಾರ್ದಕ್ಕ. ಇಷ್ಟು ವರ್ಷ ಮುಚ್ಚಿಟ್ಕೊಂಡು ನಾಟಕ ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಈಗಲೂ ಸುಮ್ಮನಿದ್ರೆ ನಾವು ಏನು ಪ್ರಯೋಜನ ಆಗೋದಿಲ್ಲ. ಹೇಳ್ಬಿಡ್ಬೇಕಕ್ಕ, ಎಲ್ಲ ಹೇಳ್ಬಿಡ್ಬೇಕು. ಪ್ರೇಮ, ಸ್ವಲ್ಪ ಸಮಾಧಾನ ಮಾಡ್ಕೊ ನೀನು. ನೀ ದುಡುಕೋದು ಜಾಸ್ತಿ, ನೀನು ದುಡುಕಿ ಏನೇನೋ ಮಾಡಬೇಡ ಆಮೇಲೆ. ಏನಕ್ಕ ಹೇಳ್ತಿದ್ಯಾ ನೀನು? ಹಾಗಂತ ಈ ವಿಷಯನ ಮುಚ್ಚಿಟ್ಕೊ ಅಂತ ಹೇಳ್ತಿದ್ಯಾ? ಮಾವ ಮಾಡೋ ತಪ್ಪನ್ನ ನಾವೇ ಮುಚ್ಚಿಟ್ಕೋಬೇಕು ಅಂತ ಹೇಳ್ತಿದ್ಯಾ? ಅವ್ರು ಇಷ್ಟು ವರ್ಷ ಮುಚ್ಚಿಟ್ಕೊಂಡು ಎಲ್ಲರಿಗೂ ಮೋಸ ಮಾಡಿದ್ದಾರೆ, ಈಗ ನಾವು ಮುಚ್ಚಿಟ್ಕೋಬೇಕಾ? ಹಾಗಲ್ಲ ಪ್ರೇಮ, ಏನು ಅಂತ ನಾವು ಕರೆಕ್ಟಾಗಿ ಇನ್ನೂ ತಿಳ್ಕೊಂಡಿಲ್ಲ ನೋಡು. ಸತ್ಯ ಅಸತ್ಯ ಏನು ಎತ್ತ ಎಲ್ಲ ತಿಳ್ಕೊಬೇಕು. ನಾವು ಒಂದು ವಿಷಯ ಮಾತಾಡ್ತಿದ್ದೀವಿ ಅಂದರೆ ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಂಡಿರ್ಬೇಕು. ಸುಮ್ಮನೆ ಏನೇನೋ ಮಾಡೋದಲ್ಲ. ಅದು ಅಲ್ಲದೆ ಮಾವಂಗೆ ಊರಲ್ಲಿ, ಮನೆಯಲ್ಲಿ, ಅಕ್ಕಪಕ್ಕದ ಊರುಗಳಲ್ಲೆಲ್ಲ ತುಂಬ ಗೌರವ ಇದೆ. ಅವರು ಹತ್ತೂರು ನ್ಯಾಯ ಹೇಳೋರು ಅಂತ ಅಷ್ಟೇ ಗೌರವ ಕೊಡ್ತಾರೆ ಜನಗಳು. ಅಂಥದ್ರಲ್ಲಿ ಅವ್ರ ಮಾನ ಮರ್ಯಾದೆ ನಾವೇ ಅವ್ರ ಸೊಸೆರಾಗಿ ತೆಗಿಯಕ್ಕಾಗತ್ತಾ? ಅಲ್ಲ ಅಕ್ಕ, ಹಂಗಂತ ಅವ್ರು ಮಾಡಿರೋ ಮೋಸನ ಮುಚ್ಚಿಡ್ತೀಯ ನೀನು? ಯಾರಿಗೂ ಹೇಳೋದು ಬೇಡವಾ? ಅವ್ರನ್ನೇನು ಪ್ರಶ್ನೆ ಮಾಡೋದು ಬೇಡವಾ? ಬೇಡ ಅಂತ ನಾನು ಎಲ್ಲಿ ಹೇಳ್ದೆ ಪ್ರೇಮ? ಫಸ್ಟು ನಾವು ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಬೇಕು ಅಂತ ಹೇಳ್ತಿದ್ದೀನಿ ನೋಡು. ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡ್ಮೇಲೆ ಮನೆಯವ್ರಿಗೆ ಹೇಳಬೇಕು. ಇಲ್ಲ ಅಂದರೆ ತುಂಬ ತಪ್ಪಾಗುತ್ತೆ ಪ್ರೇಮ. ತಿಳ್ಕೊಳ್ಳೋದಂದ್ರೆ ಇನ್ನೂ ಏನು ತಿಳ್ಕೊಬೇಕಕ್ಕ? ಅವ್ರ ಮದುವೆ ಆಗಿರೋದು ನಿಜ, ಅವ್ರ ಮಕ್ಳಿರೋದು ನಿಜ ಅಕ್ಕ, ಅವ್ರು ಬೇರೆ ಸಂಸಾರ ಮಾಡ್ತಿರೋದು ನಿಜ. ಸುಮ್ಮನೆ ಇಲ್ಲಿ ಬಂದು ಏನೋ ಇದ್ದೀನಿ ಅನ್ನೋ ಥರ 3 ದಿನ ಇದ್ದು ಹೊಟ್ಟೋಗ್ತಾರೆ. ಅವ್ರಿಗೆ ಇಲ್ಲಿಗಿಂತ ಜಾಸ್ತಿ ಅಲ್ಲೇ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ. ಅದೆಲ್ಲ ನಿಜ ಪ್ರೇಮ, ಆದರೂ ನಾವು ಅದ್ರ ಬಗ್ಗೆ ಇನ್ನೂ ಪೂರ್ತಿಯಾಗಿ ತಿಳ್ಕೊಬೇಕು ನೋಡು. ನಾವೇನೋ ದುಡುಕ್ ಮಾತಾಡ್ಬಿಡ್ತೀವಿ, ನಾನು ನೀನು ಈ ಮನೆ ಸೊಸೆಯವರು ಹೆಂಗೋ ತಡ್ಕೋತೀವಿ. ಆದರೆ ಅತ್ತೆ ಮತ್ತು ಗಣೇಶ್ ಅವರು, ನಂದೀಶ್ ಅವರು, ನೇತ್ರ ಅವರೆಲ್ಲ ಹೆಂಗೆ ತಡ್ಕೋತಾರೆ, ಹೆಂಗೆ ಸಹಿಸ್ಕೋತಾರೆ? ಅತ್ತೆ ಮೊದಲೇ ಪೇಷಂಟು, ನಾವೇನೋ ದುಡ್ಡು ಕೇಳ್ಬಿಟ್ರೆ ಅವ್ರಿಗೆ ಇನ್ನೂ ತೊಂದರೆ ಆಗಲ್ವಾ? ಫಸ್ಟು ನಾವು ಪೂರ್ತಿ ಎಲ್ಲ ತಿಳ್ಕೊಳ್ಳೋಣ. ಮಾವ ಯಾಕೆ ಹಿಂಗೆ ಮಾಡಿದ್ರು, ಏನು ಎತ್ತ, ಯಾಕೆ ಹಿಂಗೆ ಮಾಡ್ತಿದ್ದಾರೆ ಎಲ್ಲ ತಿಳ್ಕೊಳ್ಳೋಣ. ಆಮೇಲೆ ಇವ್ರಿಗೆಲ್ಲ ಹೇಳಬೇಕು. ಅಕ್ಕ, ಈಗ ಏನು ಮಾಡೋದು ಅಂತೀಯ ನೀನು? ಹೇಳೋದು ಬೇಡವಾ? ನಾನು ಹೇಳೋಣ ಅಂದ್ಕೊಂಡಿದ್ದೆ ಅಕ್ಕ. ನೋಡು ಪ್ರೇಮ, ಇಷ್ಟು ದಿನ ನೀನು ಏನು ಹೇಳಿದ್ರು ನಾನು ಏನು ಮಾಡಿಲ್ಲ. ನೀನು ಏನು ಕೇಳಿದ್ರು, ಏನು ಹೇಳಿದ್ರು, ಏನೇ ಮಾಡಿದ್ರು ಸರಿಯಾಗಿ ಮಾಡಿರ್ತೀಯ ಅನ್ನೋ ನಂಬಿಕೆಯಲ್ಲಿ ನಾನು ಯಾವತ್ತೂ ನಿನ್ಗೇನು ಹೇಳೋಕೆ ಹೋಗಿಲ್ಲ. ನೀನು ಏನು ಮಾಡ್ತೀಯೋ ಮಾಡು ಅಂತ ಸುಮ್ಮನಿರ್ತಿದ್ದೆ. ಆದರೆ ಇದೊಂದು ವಿಷಯದಲ್ಲಿ ಮಾತ್ರ ದಯವಿಟ್ಟು ಹೇಳ್ತಾ ಇದ್ದೀನಿ, ದುಡ್ಕಿ ತೀರ್ಮಾನ ತಗೋಬೇಡ, ಯಾರಿಗೂ ಈ ವಿಷಯ ಹೇಳಬೇಡ. ಮೊದಲು ಈ ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಣ, ಮಾವನ ಹತ್ರ ಮಾತಾಡೋಣ, ಯಾಕೆ ಮಾವ ಹೀಗೆ ಮಾಡಿದ್ರಿ ಅಂತ ಕೇಳೋಣ, ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರು ಏನು ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ, ಆಮೇಲೆ ಮನೆಯವ್ರಿಗೆಲ್ಲ ಹೇಳೋದು. ಈ ದಯವಿಟ್ಟು ಈ ವಿಷಯದಲ್ಲಿ ಮಾತ್ರ ದುಡುಕ್ಬೇಡ ಪ್ಲೀಸ್ ಪ್ರೇಮ.
ಆಯ್ತಕ್ಕ, ನೀನು ಯಾವತ್ತೂ ನನಗೂ ಏನೂ ಹೇಳಿಲ್ಲ, ಆದರೂ ಇವತ್ತು ಹೇಳ್ತಿದ್ಯಾ ಅಂದರೆ ನಾನು ನಂಬ್ತೀನಿ. ಆಯಿತು, ಮೊದಲು ಮಾವನ ಹತ್ರ ಮಾತಾಡೋಣ. ಮಾವ ಯಾಕೆ ಹಿಂಗೆಲ್ಲ ಮಾಡಿದ್ರು ಅಂತ ಕೇಳೋಣ, ನಾವು ಅವ್ರನ್ನ ಪ್ರಶ್ನೆ ಮಾಡೋಣ. ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ಮೇಲೆ ಮನೆಯವ್ರಿಗೆ ಹೇಳಬೇಕು. ಅಲ್ಲಿ ತನಕ ನೀನು ಈ ವಿಷಯದ ಬಗ್ಗೆ ಯಾರ ಹತ್ರನೂ ಹೇಳಬಾರ್ದು. ಸರಿ ಅಕ್ಕ, ಆದರೆ ಮಾವನ್ ಕೇಳಿದ್ರೆ ಅವರೆಲ್ಲ ಹೇಳ್ತಾರೆ ಅನ್ನೋ ನಂಬಿಕೆ ನಿನ್ಗಿದೆಯಾ? ಹೇಳ್ತಾರೆ, ಖಂಡಿತ ಹೇಳ್ತಾರೆ. ಮಾವ ನಾವು ಅನ್ಕೊಂಡಷ್ಟು ಕೆಟ್ಟವರಲ್ಲ ಪ್ರೇಮ, ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ ಅವ್ರನ್ನ. ಈ ಮನೆಗೆ ಸೊಸೆಯಾಗಿ ಬಂದಾಗ ಅತ್ತೆ ನೇತ್ರ ನನಗೆ ಎಷ್ಟೊಂದು ತೊಂದರೆ ಕೊಡ್ತಾಯಿದ್ರು ಗೊತ್ತಾ? ನನಗೆ ಸಪೋರ್ಟವಾಗಿ ಇದ್ದಿದ್ದೆ ಮಾವ. ಹೆಣ್ಮಕ್ಳು ಅಂದರೆ ತುಂಬ ಪ್ರೀತಿ ಅವ್ರಿಗೆ. ಆದರೆ ನೇತ್ರನ ವಿಷಯದಲ್ಲಿ ಅವರು ಕೋಪ ಮಾಡ್ಕೊಳ್ಳೋಕ್ಕೂ ಅರ್ಥ ಇತ್ತು, ಅದಕ್ಕೆ ಅವ್ರು ಹಾಗೆ ಮಾಡ್ಕೋತಿದ್ರು ಅಷ್ಟೇ. ನಿನ್ನನ್ನೇ ನೋಡು, ಇಡೀ ಮನೆಯವ್ರು ಯಾರು ಒಪ್ಪಿಲ್ಲ ಅಂದರು ಮಾವ ಬಂದು ನಿನ್ನ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಡು ಬಂದರು ಅಲ್ವಾ? ಅವ್ರು ಅಷ್ಟೆಲ್ಲ ಮಾಡಿದರೆ ಅಂದರೆ ನಾವು ಅವ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕಲ್ವಾ? ನೀನು ಹೇಳೋದು ಸರಿನೇ ಅಕ್ಕ, ನಾನೇ ದುಡುಕ್ಬಿಡ್ತಿದ್ದೆ, ಕ್ಷಮಿಸ್ಬಿಡಕ್ಕ ನನ್ನ. ಮಾವನ ಹತ್ರ ಮಾತಾಡೋಣ, ಆಮೇಲೆ ಅದೇನು ಅಂತ ತಿಳ್ಕೊಂಡೆ ಮಾತಾಡೋಣ, ಹೇಳೋಣ ಎಲ್ಲರಿಗೂ. ಸರಿ ಆಯಿತು, ಮಾವ ಎಲ್ಲಿದ್ದಾರೆ ಬಾ ಮಾತಾಡೋಣ. ಸರಿ ಅಕ್ಕ ನಡಿ. ಅಕ್ಕ ಹೇಳೋದು ಸರಿನೇ, ದುಡ್ಕಿ ತಪ್ಪು ಮಾಡಿಬಿಡ್ತಿದ್ದೆ ನಾನು. ಸದ್ಯ ಎಲ್ಲ ಒಳ್ಳೇದಾಯಿತು, ಅಕ್ಕನ ಹತ್ರ ಹೇಳಿ ಒಳ್ಳೆ ಕೆಲಸ ಮಾಡಿದೆ. ಮಾವನ ಹತ್ರ ಮಾತಾಡಿದ್ಮೇಲೆ ಹೇಳೋಣ. ಅವತ್ತು ಮಾವನ ಮೇಲೆ ಹಾಗೆಲ್ಲ ರೇಗಾಡ್ಬಿಟ್ಟೆ ನಾನು, ಅದು ತಪ್ಪೇನೆ. ಆದರೆ ಮಾವ ಮಾಡಿರೋದು ತಪ್ಪೇ ಅಲ್ವಾ? ಸರಿ, ನಮಗೆಲ್ಲ ಮೊದಲು ಉತ್ತರ ಸಿಗ್ಬೇಕು ಈ ಪ್ರಶ್ನೆಗಳಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.